ಮನುಷ್ಯ ಸಾಕಷ್ಟು ಈಗ ಮೌಲ್ಯಗಳನ್ನ ಮರಿತಾ ಇದ್ದಾನೆ ಇವ ಇತ್ತೀಚಿನ ದಿನಗಳಲ್ಲಿ. ಸೊ ಈಗ ಮಾನವ ಮತ್ತು ಮನುಷ್ಯ ಈ ಒಂದು ಎರಡು ವ್ಯತ್ಯಾಸಗಳು ಏನು? ಆತ್ಮೀಯರೇ ನಮಸ್ಕಾರ. ಸೊ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಹೇಗೆ ನಾವು ಸೋಮಶೇಖರ ಸರ್ ಜೊತೆಲಿದ್ದಾರೆ. ಆ, ನಾನು ಲಾಸ್ಟ್ ಸಂಚಿಕೆಯಲ್ಲೇ ಹೇಳಿದೆ, ಪತ್ರಿಕೋದ್ಯಮ ಮತ್ತು ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಮತ್ತೆ ಸಾಮಾಜಿಕವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಈ ಒಂದು ಸಮಾಜದ ಒಂದು ಹಿತವನ್ನ ಯಾವ ರೀತಿ ಇದು ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನಕ್ಕೆ ಅವರ ಅನುಭವದ ಮಾತುಗಳನ್ನು ಕೂಡ ತಿಳಿಸ್ತಾ ಒಂದು ದಾರಿಯನ್ನು ಸಾಗ್ತಾ ಇದ್ದಾರೆ ನಮ್ಮ ತಿಪಟೂರು ತಾಲೂಕಿನಲ್ಲಿ. ಸೊ ಅವ್ರ ಜೊತೆ ಇನ್ನೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋಣ ಅಂತ ಬಂದೀನಿ. ಆ ಸರ್, ಈಗ ಮನುಷ್ಯ ಸಾಕಷ್ಟು ಈಗ ಮೌಲ್ಯಗಳನ್ನ ಮರಿತಾ ಇದ್ದಾನೆ ಇವ ಇತ್ತೀಚಿನ ದಿನಗಳಲ್ಲಿ. ಸೊ ಈಗ ಮಾನವ ಮತ್ತು ಮನುಷ್ಯ ಈ ಒಂದು ಎರಡು ವ್ಯತ್ಯಾಸಗಳು ಏನು? ಸಾಕಷ್ಟು ಬಾರಿ ನೀವು ಹೇಳಿದ್ದೀರಾ ಅದೇ ವಿಚಾರ.
ಮಾನವ ಈಗ ಈ ಪ್ರಕೃತಿನಲ್ಲಿ ಎಲ್ಲ ಪ್ರಾಣಿಗಳ ಥರನೇ ಮಾನವನು ಒಂದು ಪ್ರಾಣಿ. ಮಾನವ ಮತ್ತೆ ಮನುಷ್ಯ ಅಂದ್ರೆ ಮಾನವ ಒಂದು ಪ್ರಾಣಿ, ಮನುಷ್ಯ ಅಂದ್ರೆ ಯಾರು? Who is rational, who is thinking capacity, ಯಾರಿಗೆ ಯೋಚನಾ ಸಾಮರ್ಥ್ಯ ಐತೆ ಆತನ್ನ ಮನುಷ್ಯ ಅಂತ ಹೇಳ್ತಾರೆ. ಯಾರಿಗೆ ಯೋಚನಾ ಸಾಮರ್ಥ್ಯ is irrational ಅಂತ ಹೇಳ್ತಾರೆ. ಹಂಗಾಗಿ ಮನುಷ್ಯ ಮತ್ತೆ ಮಾನವನ ನಡುವೆ ತುಂಬಾ ವ್ಯತ್ಯಾಸ. ಮಾನವ ಒಂದು ಪ್ರಾಣಿ ಈ ಪ್ರಕೃತಿ ಪರವಾಗಿ, ಆದ್ರೆ ಮನುಷ್ಯ ಯಾವುದು ತಪ್ಪು, ಯಾವುದು ಸರಿ, ಯಾವುದು ನೀತಿ ಮತ್ತು ಯಾವುದು ಅನೀತಿ ಅಂತ ವಿಂಗಡಿಸೋ ಸಾಮರ್ಥ್ಯ ಇರೋ ವ್ಯಕ್ತಿನ ನಾವು ಮನುಷ್ಯ ಅಂತ ಹೇಳ್ತೀವಿ. ಮನುಷ್ಯನ್ಗೆ ಯಾವ್ದು ತಪ್ಪು ಅಂತ ಹೇಳ್ತಾನೆ, ಯಾವ್ದು ಸರಿ ಅಂತ ಹೇಳ್ತಾನೆ. ನೈತಿಕತೆ ಅಂದ್ರೆ ಏನು, ಸತ್ಯ ಅಂದ್ರೆ ಏನು, ನ್ಯಾಯ ಅಂದ್ರೆ ಏನು, ಈ ಸಮಾಜದಲ್ಲಿ ನಾವು ಯಾವ ರೀತಿ ಬರಬೇಕು, ಯಾವ ಚೌಕಟ್ಟಲ್ಲಿ ಹೋಗ್ಬೇಕು ಅನ್ನೋ ವಿಚಾರಗಳನ್ನ ಒಂದು ಆದರ್ಶ ಇಟ್ಕೊಂಡು ಯಾರು ಬಾಳ್ತಾರೆ, ಯಾರು ಜೀವನ ನಡೆಸ್ತಾರೆ, ಅವರೆಲ್ಲ ಮನುಷ್ಯರಾಗಿರ್ತಾರೆ. ಮಾನವರು ಇದ್ದಾರೆ ಈ ಭೂಮಿ ಮೇಲೆ ಒಂದ್ ಎಂಟ್ನೂರು ಕೋಟಿ, ಆದ್ರೆ ಮಾನವರೆಲ್ಲರೂ ಮನುಷ್ಯರಾಗಕ್ಕಾಗಲ್ಲ. ಯಾಕಂದ್ರೆ ಇತ್ತೀಚೆಗೆ ನೈತಿಕ ಅಧಪತನನೇ ಆಗೋಗೈತೆ. ನಾನ್ ನೋಡ್ದಂಗೆ ಕಳೆದ ಇಪ್ಪತ್ತು ವರ್ಷದಲ್ಲಿ ಮನುಷ್ಯ ಮತ್ತೆ ಮಾನವನ ನಡುವೆ ತುಂಬಾ ಅಗಾಧ ವ್ಯತ್ಯಾಸ ಕಾಣ್ತಾ ಐತೆ. ಹಿಂದೆ ನಾವು ಬಾಲ್ಯದಲ್ಲಿ ಮಾನವರೆಲ್ಲರೂ ಮನುಷ್ಯರಾಗಿದ್ರು, ಈಗ ಮಾನವರೆಲ್ಲರೂ ಮನುಷ್ಯರೇ ಆಗಿಲ್ಲ. ಮಾನವರು ಪ್ರಕೃತಿಯ ಒಂದು ಪ್ರಾಣಿ ಹಂಗಿದ್ದಾರೆ. ಅನೇಕ ಜನ ಇನ್ನು ಮನುಷ್ಯರೇ ಆಗಿಲ್ಲ, ಅವರಲ್ಲಿ ಎಥಿಕ್ಸೇ ಕಾಣ್ತಾ ಇಲ್ಲ, ಅವ್ರಿಗೆ ದನದಾಹಿಗಳಾಗಿದ್ದಾರೆ.
ಕರೆಕ್ಟ್.
ಸಮಾಜದ ಎಷ್ಟೋ ನಿಯಮಗಳನ್ನ ಚೌಕಟ್ಟನ್ನ ಮೀರಿ ಬದುಕ್ತಾ ಇದ್ದಾರೆ. ಸಮಾಜದೊಳಗಡೆ ಒಂಥರ ಉಗ್ರಗಾಮಿತ್ವ ಪ್ರಾರಂಭ ಆಗಿದೆ. ಹಣದಾಹ ಎಲ್ಲರನ್ನೂ ಕೊಂದಾಕ್ತೈತೆ. ನಾನು ಕೋಟ್ಯಾಧೀಶ ಆಗ್ಬೇಕು, ನಾನು ಬಿಲಿಯನೇರ್ ಆಗ್ಬೇಕು, ನಾನು ಟ್ರಿಲಿಯನರ್ ಆಗ್ಬೇಕು, ಅದು ಹೆಂಗೆ ಆಗ್ತೀವಿ ಅನ್ನೋದು ಗೊತ್ತಿಲ್ಲ. ವಾಮ ಮಾರ್ಗನೋ ಸನ್ಮಾರ್ಗನೋ ಅದ್ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಏನೋ ಒಂದು ಆಗ್ಬೇಕು, ದೊಡ್ಡಗೆ ಸಮಾಜದಲ್ಲಿ ಶ್ರೀಮಂತಿಕೆನ ನಾನು ಸಂಪಾದಿಸಿಟ್ಕೊಂಡ್ಬಿಡ್ಬೇಕು ಅನ್ನೋ ಸ್ಥಿತಿಗೆ ಈ ಮಾನವ ಬಂದಿದ್ದಾನೆ. ಮನುಷ್ಯ ಅಲ್ಲ, ಮಾನವ.
ಸೊ ಈ ಮನುಷ್ಯ ಮತ್ತೆ ಮಾನವ ಅಂತಕ್ಕಂಥ ಒಂದು ಒಂದಿಷ್ಟು ವ್ಯತ್ಯಾಸಗಳನ್ನ ನಿಮ್ಮ ಬಾಯಲ್ಲಿ ಸಾಕಷ್ಟು ಬಾರಿ ಕೇಳಿದ್ದೀನಿ ನಾನು. ಮತ್ತೆ ಈ ಒಂದು ಸಂಚಿಕೆಯಲ್ಲಿ ಅದನ್ನೇ ಎಷ್ಟು ಒಂದು ವಿಚಾರನ ಮಾತಾಡೋಣ ಅಂತ ಬಂದೆ. ಸೊ ಈ ವಿಚಾರಗಳನ್ನು ನೀವು ಎಲ್ಲಿ ಅದ್ರ ಒಂದು ಲೇಖನಗಳನ್ನು ಓದಿದ್ರ ಅಥವಾ ಯಾ ನಿಮಗೆ ಹೆಂಗೆ ಈ ಒಂದು ವಿಚಾರ ಅನ್ನಿಸ್ತು?
ನಾನು ತುಂಬಾ ವಿವೇಕಾನಂದರ ವಾಣಿಗಳನ್ನೆಲ್ಲ ತುಂಬಾ ಓದ್ತಾ ಇರ್ತೀನಿ. ಈ ವಿವೇಕಾನಂದರ ವಾಣಿಗಳಲ್ಲಿ ಸುಮಾರು ಜನ ಅಲ್ಲಿ ಸಂತರು ಬರ್ತಾರೆ, ಅವ್ರು ಹೇಳ್ಕೊಂಡು ಹೋಗ್ತಾರೆ, ಮಾನವ ಮತ್ತೆ ಮನುಷ್ಯನ ನಡುವೆ ವ್ಯತ್ಯಾಸ ಏನು ಅಂದ್ರೆ, ಮಾನವ ಪ್ರಕೃತಿಯ ಒಂದು ಪ್ರಾಣಿ ಇದ್ದಂಗೆ, ಮನುಷ್ಯ ಮಾನವ ಮನುಷ್ಯನೇ ಆಗಿಲ್ಲ, ಈತ ಪ್ರಾಣಿಯಾಗಿದ್ದಾನೆ. ಯಾವ ಯಾವ ಮನುಷ್ಯನ್ಗೆ ಆಲೋಚನಾ ಶಕ್ತಿ ಐತೆ, ಅದು ಯಾರು ಜೀವನದಲ್ಲಿ ಪ್ರಯೋಗ ಮಾಡ್ಕೊಂಡು ಆದರ್ಶನ ಇಟ್ಕೊಂಡು ಜೀವನ ಮಾಡ್ತಾನೆ ಆತ ಮನುಷ್ಯ ಆಗ್ತಾನೆ. ಮಿಗ್ದವರೆಲ್ಲ ಮಾನವನ ರೂಪದಲ್ಲಿರೋ ಮನುಷ್ಯ ಅಷ್ಟೇನೆ, ಅವ್ರ್ಯಾರು ಮನುಷ್ಯರೇ ಅಲ್ಲ ಅಂತ ಅನೇಕ ಜನ ಸಾಧು ಸಂತರು ತಮ್ಮ ವಿವೇಕವಾಣಿಗಳಲ್ಲಿ ಹೇಳ್ಕೊಂಬಂದಿದ್ದಾರೆ.
ಅಫ್ಕೋರ್ಸ್ ಖಂಡಿತ ಸೋಮಶೇಖರ್ ಸರ್ ಸಾಕಷ್ಟು ಒಂದು ವಿಚಾರಗಳನ್ನು, ಮನುಷ್ಯ ಮತ್ತು ಮಾನವ ಈ ಒಂದು ವ್ಯತ್ಯಾಸಗಳನ್ನು ಸಾಕಷ್ಟು ಚೆನ್ನಾಗಿ ವ್ಯಾಖ್ಯಾನವನ್ನು ಮಾಡಿದ್ರು. ಅಂದ್ರೆ ಅವರ ಅವರ ಅನುಭವನೂ ಕೂಡ ಉಂಟು. ಯಾಕೆಂದ್ರೆ ಪತ್ರಿಕೋದ್ಯಮದಲ್ಲಿ ಒಂದು ಹದಿನೇಳು ವರ್ಷಗಳ ಕಾಲ ನೋಡಿದರೆ ಸಮಾಜವನ್ನ, ಮತ್ತೆ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಒಂದು ಇಪ್ಪತ್ತೆರಡು ವರ್ಷಗಳ ಕಾಲ, ಈಗ ಪ್ರೆಸೆಂಟ್ ಚೌಡೇಶ್ವರಿಯಲ್ಲಿ ಅವರು ಅಧ್ಯಕ್ಷ ಸ್ಥಾನವನ್ನ ವಹಿಸಿದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಾಕಷ್ಟು ಮಾಡ್ತಾರೆ. ಅಂದ್ರೆ ಸಮಾಜದ ಬಗ್ಗೆ ಹೊರಗಡೆ ಎಲ್ಲ ಓಡಾಡ್ತಾರೆ, ಎಲ್ಲ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಅಧ್ಯಯನ ಇದೆ. ಅದೇ ಸಮಾಜವನ್ನ ಈಗ ಅವರು ಒಂದು ತೀಕ್ಷ್ಣವಾಗಿ ಅನ್ ಒಂದು ಇದ್ರಲ್ಲೇ ಹೇಳಿದ್ರು ಈಗ, ಅಂದ್ರೆ ಹಣವನ್ನ ಸಂಪಾದನೆ ಮಾಡದೆ ಮೇನ್ ಗುರಿ, ಒಂದು ಅದೇ ಗುರಿಯಲ್ಲಿ ನಾ ಅಂದ್ರೆ ಯಾವ ಮಾರ್ಗನಾರ ಅನುಸರಿಸಿ ನಾನು ಮೇಲೆ ಬರಬೇಕು, ನಾನು ನಾನು ನನ್ನ ಒಂದು ಐಡೆಂಟಿಟಿ ಏನು ಇವತ್ತು ಐಡೆಂಟಿಟಿ ಐಡೆಂಟಿಟಿ ಅಂತಾರೆ, ನಾನು ಗುರುತಿಸ್ಕೊಳ್ಬೇಕು. ಗುರುತಿಸುವಿಕೆಯ ಒಂದು ಆತುರದಲ್ಲಿ ಮನುಷ್ಯ ಯಾವ ದಾರಿಯ, ಮಾನವ ಯಾವ ದಾರಿಯಲ್ಲಿ ಸಾಗ್ತಾ ಇದ್ದಾನೆ ಅಂತಕ್ಕಂಥ ವಿಚಾರನು ಸಾಕಷ್ಟು ಚೆನ್ನಾಗಿ ವಿವರಿಸಿದ್ರು. ಸೊ ನಾವುಗಳು ಬದುಕಬೇಕಾಗಿರೋದು ಇದೇ ಸಮಾಜದಲ್ಲಿ, ಸಮಾಜದ ಬಗ್ಗೆ ಒಂದಿಷ್ಟು ಕಳಕಳಿ ಇರಲಿ ಅಂತಕ್ಕಂಥದ್ದು ಅವರ ಒಂದು ಈ ಒಂದು ಸಂಚಿಕೆಯಲ್ಲಿ ಅವರ ಒಂದು ಮಾತಾಗಿತ್ತು. ಸೊ ಖಂಡಿತ ನಿಮ್ಮ ಒಂದು ಆದರ್ಶದ ಮಾತುಗಳು ಸಾಕಷ್ಟು ಜನಕ್ಕೆ ಒಂದಿಷ್ಟು ಬದಲಾವಣೆಯನ್ನ ತರಲಿ ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಸೊ ಇಷ್ಟು ನಿಮ್ಮ ಅಮೂಲ್ಯವಾದ ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ.